ಅಲ್ಲಿ ಕಬ್ಬು ಅರ್ಧ ಅರ್ಧ ಒಣಗಿದ.
ಹಾಂ ಸರ್, ಅಲ್ಲೇ ಹೋಗೋದು. ಏನೋ ನೀರು ಹಂಗೆ ಅದಾವ್ರಿ ಅಲ್ಲೆಲ್ಲ.
ಅಲ್ಲಿ ನೀರು ಅದಾವ ನಾನು ಹೊಲನೇ ಕೆರಿ ಆದಂಗೆ ಆಗ್ಯಾವೆಲ್ಲ.
ಹಾಂ, ಏನೋ ನೀರು ಅದಾವ್ರಿ ಸರ್. ಹಾಂ ರೀ.
ಮೊಳಕಾಲಿ ಗಾಡಿ ಬಿದ್ದವ್ರು ಸರ್.
ಇಲ್ಲೆಲ್ಲ ಬಂದಿವ್ರಿ ನೀರು ಫುಲ್ ಅರ್ಧ ಕೊಬ್ಬರಿ ಎಲ್ಲ.
ಇದು ಏನು ಗುತ್ತ ಹಿಡ್ದಿರಿ ಏನು ಕೂಲಿ ನಿಮ್ದು? ಪೂರಾ ಗುತ್ತ ಹಿಡ್ದಿರಿ. ಒಂದ್ ಎಕರೆಗೆ ಎಷ್ಟವ? 4,500 ಒಂದ್ ಎಕರೆ ತೆಗಿಲಾಕ. ನಾವು ಇದು ರೈತರು ಸುಮ್ಮ ತೆಗೆದು ಜೋಳ ಕಳ್ಳಿ ಬಿತ್ತ ಸಲಕ್ ತಗೋಬೇಕಷ್ಟೇ, ಹೌದಲ್ಲ? ನಾ ಆಯ್ತು ಈಗ 17ನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣ ಹೋರಾಟ ಮಾಡ್ಲತ್ತೀನಿ ರೈತರ ಸಲಕ್. ನಮ್ದು ಉದ್ದೇಶ ಏನದ ಅಂದ್ರೆ ಅವ್ರು ಏನು 8,500 ಕೊಡ್ತೀವೋ ಅಂತ ಆಶ್ವಾಸನೆ ಕೊಟ್ಟಾರ. ಅದು ಅಡಿ ಚಕ್ಕರ್ 8,500 ಅಂತ ಹೇಳಿ. ಅದು ಒಡ್ಯಾಡ್ ಒಡ್ಯಾಡ್ ನೋಡೋರು. ಪೂರಾನೇ ಹಾಳಾದ್ಮೇಲೆ ಒಡ್ಯಾಡ್ ನೋಡ್ತಾರೇನು?
ಕೂಲರಿಗೆ ಬಿ ಅನ್ವಿ ಕೆಲಸನೇ ಇಲ್ಲ ರೀ.
ಅಲ್ಲಲ್ಲ, ಪೂರಾನೇ ನಮ್ದು ಹಾಳಾಗ್ಯದ ಮೇಲೆ ಒಡ್ಯಾಡ್ ನೋಡೋರೇನು ತಿಳಿತಾ? ಸಂಪೂರ್ಣ ಎಷ್ಟು ಹೋಲ್ ಅಟ್ಟೆರೆ ಹಾಕ್ತೀರಂದ್ರೆ ಇತತನ ಅವ್ರ ಅಕೌಂಟಿಗೆ ಹಾಕ್ಬೇಕಾಗಿತ್ತು, ಸರ್ಕಾರ ಹಾಕಿಲ್ಲ. ಸರ್ಕಾರ ಈ ಸರ್ಕಾರಕ್ಕೆ ರೈತರಿಗೆ ಉಳಿಸ್ಬೇಕಂತ ಮನಸ್ಸಿಲ್ಲ. ಅದಕ್ಕೆ ನಾ ದೊಡ್ಡ ಪ್ರಮಾಣದೊಳಗೆ 17ನೇ ತಾರೀಕಿಗೆ ಹೋರಾಟ ಮಾಡ್ಲತ್ತೀನಿ. ತಾವು ಬಿ ನೋಡ್ಬೋದು ಕುಂತ ಕೇಸಿಂದ. ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬರಬೇಕು, ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬರಬೇಕು, ರೈತರಿಗೆ ಪರಿಹಾರ ಕೊಡಬೇಕು, ಬೆಳೆ ಸಾಲ ಮನ್ನಾ ಮಾಡಬೇಕು. ಆ ರೀತಿ ದೊಡ್ಡ ಪ್ರಮಾಣ ಹೋರಾಟ ಮಾಡ್ಲತ್ತೀನಿ.
ನಮ್ದೊಂದ್ ಥೋಡೆ ಕುಡಿಯೋ ನೀರಿಂದು ಒಂದ್ ರೋಡಿಂದ ಬಿಲ್ರಿ ಸಮಸ್ಯೆ ಇದು ಒಂದ್ ಹೇಳ್ತಾರ ನಮ್ಗೆ ಅದೊಂದು ಬಹಳ ತಕಲೀಫ್ ಇದೆ.
ದಯಮಾ ಬಸವ ಕಲ್ಯಾಣದಾಗ ಇರ್ತೀನಿ ರೀ, ಬಸವ ಕಲ್ಯಾಣ ನಂದು ವಿಧಾನಸಭಾ.
ನಮ್ ಕುಣಿಗೇರಿಗೆ ಹೋಗ್ಲಕ್ಕೂ ಹಾದಿಲ್ಲ ಸಾಬ್ರೆ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ನಾವ್ ಬಿ ಮನುಷ್ಯರೇ ಇದ್ದೇವ್, ನಾವೇನ್ ದನ ಇಲ್ಲ ಇಲ್ಲ.
ಹೌದ್ರಿ, ನಾನು ಈ ಪ್ರಭು
ನಾವು ಈಗ ಅಲ್ಲಿ ನೋಡ್ರಿ, ಒಂದ್ ಥೋಡೆ ಹೋಗ್ಯದ ಅಂದ್ರೆ ಅಲ್ಲಿಗೆ ಹೋಗಿ ನೋಡತ್ತೀರಿ. ನಾವ್ ಮತ್ ಸಾಬ್ರಿ ಬಿ ಅಂತಾರ, ಏ ಯಾರ.
1 ಕೋಟಿ ಸದ್ಯ ಇಡ್ಸ್ಲಕ್ ಹತ್ತೀನಿ.